Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಆಳ ತಿಳಿಯದೆ ನೀರಿಗೆ ಇಳಿಯಬಾರದು. ಗೊತ್ತಾಯ್ತಾ? ಎಷ್ಟು ಆಳ ಇದೆ ಅಂತ ನಮಗೆ ಗೊತ್ತಿರಬೇಕು. ಸುಮ್ಮ ಸುಮ್ಮನೆ ಇವಾಗ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಇದರಲ್ಲಿ ಗೊತ್ತಾಗಲ್ಲ, ಇಳಿದು ಬಿಡ್ತಾರಲ್ಲ ಇಷ್ಟೇ. ಕೆಲವು ಕಡೆ ಚಿಕ್ಕದಾಗಿರುತ್ತೆ, ಕೆಲವು ಕಡೆ ದೊಡ್ಡದಾಗಿರುತ್ತೆ. ಆ ಥರ ಒಬ್ಬ ವ್ಯಕ್ತಿ ಬಗ್ಗೆ ತಿಳಿಯದೆ ಏನೂ ಮಾತನಾಡಬಾರದು. ಅವನು ನೋಡಿದ್ರೆ ಒಳ್ಳೆ ಏನೂ ಇಲ್ಲದೇ ಇದ್ದಾಗಿರ್ತಾನೆ, ಐಶ್ವರ್ಯವಂತನಾಗಿರ್ತಾನೆ. ಕೆಲವು ಏನು ಗೊತ್ತಿಲ್ಲದಾಗಿರ್ತಾನೆ, ಭಾಳ ತುಂಬಿದ ಕೂಡ ತುಳ್ಕಲ್ಲ ಅನ್ನೋಗೆ ಎಲ್ಲ ತಿಳಿದಿರ್ತಾನೆ. ಹಾಗೆ ಒಬ್ಬ ವ್ಯಕ್ತಿ ನೋಡಿದ ತಕ್ಷಣವೇ ಅಳಿಬಾರ್ದು. ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ನಾವು ಮಾತಾಡಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ದಿನಾಂಕ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದ ಸಾದನಂ. ದತ್ತನ ಪತ್ನಿಯು ದುಃಖಿತಳಾಗಿ ರೋದಿಸುತ್ತಿರಲು ಯೋಗಿಯೊಬ್ಬನು ಅವನ ಬಳಿಗೆ ಬಂದನು. ತಂಗಿ, ವ್ಯರ್ಥವಾಗಿ ಏಕೆ ದುಃಖಿಸುವೆ? ಸತ್ತವರು ಹಿಂದಿರುಗಿ ಬರಲಾರರು. ನದಿಯಲ್ಲಿ ಒಮ್ಮೊಮ್ಮೆ ಕಟ್ಟಿಗೆ ಮರದ ಕೊಂಬೆಗಳು ಪಕ್ಕಪಕ್ಕದಲ್ಲೇ ತೇಲಿ ಬರುತ್ತವೆ. ಅನಂತರ ಅವುಗಳು ಯಾವುದೇ ಕ್ಷಣದಲ್ಲಿ ಬೇರೆಯಾಗಿ ಹೋಗಬಹುದು. ಈ ಸಂಸಾರವೇ ಮಾಯಾಬಂಧನ. ತೇಲಿ ಬರುತ್ತೆ, ಅವುಗಳೆಲ್ಲೋ ಸಿಕ್ಕಿರುತ್ತೆ, ನಂತರ ಬಿಟ್ಬಿಟ್ಟು ಹೋಗ್ತಾ ಇರುತ್ತೆ. ಆ ಥರನೇ ಸಂಸಾರ ಬಂಧನ. ಸತಿಪತಿ ಪತ್ನಿ ಪುತ್ರ ಈ ಸಂಬಂಧಗಳು ಕರ್ಮಫಲಗಳೇ ಆಗಿದೆ. ಜನಿಸಿದವರು ಸಾಯಲೇಬೇಕು, ಇದರಲ್ಲಿ ಯಾರೂ ಹೊರತಲ್ಲ. ಗೊತ್ತಾಯ್ತಾ? ಹುಟ್ಟೋರು ಸಾಯಲೇಬೇಕು, ಯಾರೂ ಪ್ರಪಂಚದಲ್ಲಿ ಉಳಿದೇ, ಗೊತ್ತಾಯ್ತಾ? ಎಲ್ಲರೂ ಸಾಯಲೇಬೇಕು, ಒಂದಲ್ಲ ಒಂದಿನ ಸಾಯಬೇಕು. ಆ ಸಾಯೋದ್ರೊಳಗಾಗೂ ಎಷ್ಟು ನಾಟಕ ಆಡ್ಬಿಟ್ಟಿರ್ತೀವೋ ನಾವೆಲ್ಲ, ಗೊತ್ತಾಯ್ತಾ? ಏನು ಸಿನಿಮಾದಲ್ಲಿ ನೋಡ್ತೀವಲ್ಲ ಮೂರು ಗಂಟೆ, ಆ ಮೂರು ಗಂಟೆ ನಾಟಕನ ನಾವು ಇಡೀ ಜೀವನ ಜೀವನದಲ್ಲಿ ಆಡ್ಬಿಟ್ಟಿರ್ತೀವಿ. ನಮಗೆ ಗೊತ್ತಿರತ್ತೆ ಹುಟ್ಟು ಸಾವು ಇದ್ದೇ ಇದೆ ಅಂತ, ಆದರೂ ನಾವು ನಾಟಕ ಆಡ್ಬಿಟ್ಟಿರ್ತೀವಿ. ಹುಟ್ಟಿದ ಕ್ಷಣ ಸಾವು ನಿರ್ಧಾರಿತವಾಗಿರುತ್ತದೆ. ಈ ನಶ್ವರ ದೇಹಕ್ಕೆ ದುಃಖಿಸಬೇಡ, ಸಂಸಾರದ ಬಂಧನದಿಂದ ಮುಕ್ತಳಾಗುವ ಯೋಚನೆ ಮಾಡು ಎಂದು ಆ ಯೋಗಿಯು ಉಪದೇಶ ಮಾಡಿದರು. ದತ್ತನ ಪತ್ನಿಯು ಯೋಗಿಯ ಪಾದಗಳಿಗೆರಗಿ, ಸ್ವಾಮಿ, ಸತಿಗೆ ಪತಿಯೇ ದೇವರಲ್ಲವೇ? ಪತಿಯಿಲ್ಲದ ಬಾಳು ನಿರರ್ಥಕವಲ್ಲವೇ? ಪತಿವ್ರತೆಯಾಗಿರುವವರಿಗೆ ಎಂತಹ ಪುಣ್ಯ! ನಂತರ ವೈವಿ ವೈಧವ್ಯ ಮುಖವು ಬಹಳ ಹೀನವಾದುದು. ಪತಿಯಲ್ಲದೆ ನನಗೆ ಯಾವ ಉಪದೇಶವೂ ರಚಿಸುವುದಿಲ್ಲ. ಮುಂದೇನು ಮಾಡಲಿ ಎಂದು ಕೇಳಿದಳು.
ಗಂಡ ಇದ್ರೆ ತಾನೇ, ಗಂಡ ಇಲ್ಲದೆ ಇದ್ದರೆ ನಮಗೆ ಹೇಗೆ? ವೈಧವ್ಯ ಮುಖ ಬಹು ಹೀನವಾದದ್ದಲ್ವೇ ಅಲ್ವಾ ಅಂತ ಕೇಳ್ತಾಳೆ. ಆಗ ಆ ಯೋಗಿವರಿಯರು, ತಂಗಿ, ಸ್ತ್ರೀಗೆ ಸಹಗಮನ ಮನ ಸಹಗಮನ ಇಲ್ಲ, ವಿಧವಾ ಸ್ತ್ರೀ ಧರ್ಮಪಾಲನೆ ವಿಹಿತವಾಗಿದೆ, ನೀನು ಹಾಗೆ ಮಾಡಿ ಮುಕ್ತಿ ಪಡೆಯ ಲಡ್ಡಿ ಇಲ್ಲ ಎನ್ನಲು ಸತಿಯು, ನಾನು ಸಹಗಮನಕವನ್ನೇ ಮಾಡುತ್ತೇನೆ, ವಿಧವೆಯಾಗಲು ನಾನು ಬಯಸಲಾರೆ, ನನಗೆ ಸದ್ಗತಿಯಾಗುವಂತೆ ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದಳು. ಯೋಗಿಯು, ನೀನು ಶ್ರೀ ಗುರುದರ್ಶನಕ್ಕಾಗಿ ಬಂದವಳು, ನಿನಗೆ ನಾನು ಭಸ್ಮ ಹಾಗೂ ನಾಲ್ಕು ರುದ್ರಾಕ್ಷಿಮಣಿ ಕೊಡುತ್ತೇನೆ, ಭಸ್ಮವನ್ನು ನಿನ್ನ ಪತಿಯ ಸರ್ವಾಂಗಗಳಿಗೂ ಲೇಪಿಸು, ಶ್ರೀ ಗುರುತೀರ್ಥವನ್ನು ಪ್ರೋಕ್ಷಿಸಿ ಎಂದು ಹೇಳಿ ಅದೃಶ್ಯನಾದನೋ. ಭಸ್ಮ ಕೊಟ್ಬಿಟ್ಟು ಎಲ್ಲ ಲೇಪನ ಮಾಡು, ತೀರ್ಥ ಕೊಟ್ಬಿಟ್ಟು ಎಲ್ಲ ಅದ್ರ ಮೇಲೆ ಚಿಮುಕಿಸು ಅಂತ ಹೇಳಿದ್ರು. ಸ ಲೇಪಿಸು, ಗುರುತೀರ್ಥವನ್ನು ಪ್ರೋಕ್ಷಿಸಿ ಎಂದು ಹೇಳಿ ಅದೃಶ್ಯರಾದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯಕ್ಕೆ ಮುಗಿಯುತ್ತೆ. ನಾಳೆ ಮೂವತ್ತೆರಡನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ದತ್ತಹೃದಯಂ ಶ್ರೀ ದತ್ತಹೃದಯಂ ನಿರಂಜನ ಮಹಾಯೋಗಿನ್ ದತ್ತಾತ್ರೇಯ ನಮೋಸ್ತುತಿ ಮಹಾಬಾಹೋ ಮುನಿಮಣಿ ಸರ್ವವಿದ್ಯಾ ವಿಶಾರದ. ಇವಾಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ನವಮಿ, ರಾತ್ರಿ ಮೂರು ಗಂಟೆ ಹನ್ನೊಂದು ನಿಮಿಷ, ನಕ್ಷತ್ರ ಪೂರ್ವಭಾದ್ರ, ಹಗಲು ಒಂದು ಗಂಟೆ ಐದು ನಿಮಿಷ, ಮಳೆ ಜ್ಯೇಷ್ಠ ಮೂರನೇ ಪಾದ, ರಾಹುಕಾಲ ಏಳು ಐವತ್ತೆಂಟರಿಂದ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂದು ನಲವತ್ತೆರಡರಿಂದ ಮೂರು ಗಂಟೆ ಎಂಟು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನಾರು ನಿಮಿಷ ತನಕ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಗುರುಚರಿತ್ರೆಯನ್ನು ಎಲ್ಲ ಕೇಳಿ, ಗುರುಗಳು ಎಲ್ಲ ಒಳ್ಳೆಯದಾಗತ್ತೆ ನಿಮಗೆ ಕೇಳಿದ್ರೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ ಅಂತ ಹೇಳಿದರೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.